ಸತ್ಯದಪ್ಪ ಸತ್ಯವನ ಪುರತ್ತ ಸಿರಿ ಸತ್ಯದ ತುಡರ್ ಅರ್ಲೈನಂಚಿನ ತುಡರ್ದ ನಾಡಿತ್ತುಂದಾಂಡ ಅವಲ ತುಳುನಾಡಿಗೆ ಸತ್ಯಡು ಬತ್ತನ ತಿಗಲೆಡು ಸಾದಿ ಅನ್ಯಾಯಡು ಬತ್ತನ ಸೂರ್ಯಡು ಸಾದಿ ಪಂತಿನ ಜೋಡು ನಂದಾದೀಪ ಎನವುಳ್ಳ ಬಂಟರು ಕಾರ್ಣಿಕದ ವೀರ ಪುರುಷರು ಕೋಟಿ ಚೆನ್ನೈಯರು ಪುಟದ ಬಲದು ಗೊಬದು ಬೋತಿನಂಚಿನ ಪುಣ್ಯದ ನೆಲ ನಮ್ಮ ತುಳುನಾಡಿಗೆ. ಮೂಲು ಕೊರ್ಮಂದಾಯೆ ಮೈಸಂದಾಯೆ ಜಾರಂದಾಯೆ ಕುಕ್ಕಿನಂತಾಯೆ ಮಡಿಕತ್ತಾಯೆ ಹಿರಿಯಾಯೆ ಕಿರಿಯಾಯೆ ಕೊಲ್ಲೂರಾಯೆ ಗುಳಿಗದಾಯೆ ಇಂಚ ಸತ್ಯಸಾರ ಮಾನಿ ದೈವ ದೇವರನಕಲು ನೆಗೆತ್ತು ತೋಜಿನಂಚಿನ ನಾಡಿತ್ತುಂದ ನಾವು ನಮ್ಮ ತುಳುನಾಡು ಮಾತ್ರಗೆ. ನಮ ತುಳುನಾಡದಕುಲು ಪಟುದು ತಿಂತನೆ ವಿನಃ ಓಲ್ಲ ನಟುದು ತಿಂತಿಜ, ಬೆಂದದು ತಿಂತನೆ ವಿನಃ ಕಂದದಂತೂ ತಿಂತಿಜ. ತುಳುವೆರಾದ್ರ ಐಕಾತ್ರವರ ಜೋರ್ದ ಕೈ ತಾಟಿ ಬರಡೆ. ಕೊರೋನಾ ಪನ್ಪುನಂಚಿನ ಮಹಾಮಾರಿ ಇಡೀ ಲೋಕಕ್ಕೆ ಬತ್ತದಿತ್ತಿನ ಈ ತುಳುನಾಡಿಗೊಂಚೂರು ಕಡೆಸದು ಬತ್ತನ ದಾಯ ಕಡೆಸದು ಬತ್ತನಂದು ಪನ್ನಗ ನಮ ಮಲ್ತಿನ ನಾಗಾರಾಧನೆ ನಮನ ಒರಿಪಾದನೆ, ನಮ ಮಲ್ತಿನಂಚಿನ ದೈವಾರಾಧನೆ ನಮನ ಒರಿಪಾದನೆ, ನಮ ಮಲ್ತಿನಂಚಿನ ಸತ್ಯದ ಆರಾಧನೆ ನಮನ ಒರಿಪಾದನೆ. ಕೊರೋನಾ ಪನ್ಪುನಂಚಿನ ಮಹಾಮಾರಿ ಒಂಚೂರು ಕಡೆಸದು ಬತ್ತನೆ. ಏತು ಪಾಠ ಕಲ್ಪದನಂದು ಪನ್ನಗ, ಏತು ಪಾಠ ಕಲ್ಪದನಂದು ಪನ್ನಗ ಲಕ್ಷಗಟ್ಟಲದ ಬಂಗಾರು ಕಬಟದಲ್ಲ ಇತ್ತಿನ, ಸಾರಗಟ್ಟಲದ ಸೀರೆ ಕಬಟದಲ್ಲ ಇತ್ತಿನ, ನಮ್ಮ ಮೋನೆ ಎತ್ತಿನ 30 ರೂಪಾಯಿದ ಮಾಸ್ಕ್ ಮಾತ್ರ. ನಮಕ್ ಸರಿ ಜಂದಿನ ಪೊರ್ತುಡು ನಮ್ಮ ಒಂಜಿ ಕುಲ್ಲಿನೆಕ್ ಲಕ್ಕಿನೆಕ್ ತೆಮ್ಮಗ್ ಡಾಕ್ಟರ್ ನಡೆ ಬಲ್ತೊಂದಿತ್ತ. ಹೂವೇ ಒಂಜಿ ಡಾಕ್ಟರ್ ನಡೆ ನಮಕ್ ವಿಟಮಿನ್ ಇಂಜೆಕ್ಷನ್ ಟ್ಯಾಬ್ಲೆಟ್ ಕೈ ಪತ್ತದಿಜ್ಜಿ. ನಮಕ್ ಕೈ ಪತ್ತದಿನಿ ಕೊರೋನಾದ ಪೊರ್ತುಡು ಹೂವು ಒಂದು ಬಂದಾಗ ನೆಲ ನೆಲ್ಲಿದ ಕಸಾಯ, ಅಮೃತ ಬಳ್ಳಿದ ಕಷಾಯ, ಎಡ್ಡೆ ಮುಂಚಿದ ಕಷಾಯ, ದೇವರೇ ಕಂತು ಹುಟ್ನಿ ಕೊರೋನಾ ಏನನ್ನು ಮರತುದರತ್ತ ನಂಚಾದು ಪುನಗ ಮಸ್ತ್ ಪಾಠನ ಕಲ್ಪದಿನಂಚಿನ ಒಂಜಿ ಸೀಕಿತ್ತಿಲ್ಲ ನಾವು ಕೊರೋನಾ ಪನ್ಪುನ ಯಾನಂಜಿ ಬರ್ಪೆ ಅಂಚಿತ್ತಿನ ಪೊರ್ತುಡು ನಮ್ಮ ತುಳುನಾಡು ಪನ್ಪುನವು ದೂರದ ಊರುದಕುಲು ಪಿಲಿನ ದೂರಡೆ ತುಳು ನಮ್ಮ ಪಿಲಿನೇ ವೇಷ ಪಾರ್ಥ ಪಿಲಿ ಗೊಬ್ಬುದಿನಕುಲು ನಮ್ಮ ತುಳುವೇರ್ನಕುಲು. ಅವೇ ಒಂಜಿ ಬರವಿಜ್ಜಂದಿನ ವಿದ್ಯೆ ಇಜ್ಜಂದಿನ ಒಂಜಿ ಕಲಾವಿದೆ ರಂಗಸ್ಥಳಕ್ಕೆ ಬರ್ತದೆ ರಾಮಾಯಣ ಮಹಾಭಾರತನ ನಿರರ್ಗಳವಾದ ಪಠನೆ ಮಲ್ತದ ಯಕ್ಷಗಾನ ಗೆಲ್ಗೆ ಬಲ್ತಿನಕುಲ ನಮ್ಮ ತುಳುವೇರ್ನಕುಲು. ಅವೇ ಒಂಜಿ ಬಾಯಿ ಬರಂದಿನಂಚಿನ ಒಂಜಿ ಎರುಪ್ಲೇನು ದತ್ತಿದಿನ ಬೊಟ್ಟು ಕಂಡರಿ ಗಿಡತದ ಕಂಬಳ ಪನ್ಪುನ ಬಾನೆತ್ತರಗೆ ಕೀರ್ತಿ ನಕುಲ ನವ ತುಳುವೇರ್ ನಕುಲು. ಮೂಲು ಪಗ್ಗು ಬೇಸ ಕಾರ್ತಿಲು ಆಟಿ ಸೋನ ನಿರ್ದಾಲ ಜಾರ್ದೆ ಪೆರಾರ್ದೆ ಪೊನ್ನಿ ಮಾಯಿ ಸುಗ್ಗಿ ಬನೊಂದು ಪದ್ರಾಡು ತಿಂಗೊಲ್ಗು ಪದ್ರಾಡು ತರತ ಆಚರಣೆ ಮಲ್ತದು ಉನ್ಪುಗು ಬಡಪತ್ತಿತ್ತನಲ್ಲ ಕಲೆ ಪನ್ಪುನ ವಿಷಯ ನಮ್ಮ ಶ್ರೀಮಂತೇರಿ, ನಮ್ಮ ಶ್ರೀಮಂತೇರಿ ತುಳುವೇರಾದ ನಮ್ಮ ಮಾತ್ರವರ ಜೋರ್ದ ಕೈತಾಟಿ ಕೊರ್ಕ ನಮ್ಮ ತುಳುವೇರಿ.